ಸ್ನೇಹಿತರೆ, ಇಂದಿನ ಈ ವಿಡಿಯೋವನ್ನ ಮನಸ್ಸಿಗೆ ಬಂದಂತೆ ಹಸ್ತಮೈಥುನದ ಮಾಧ್ಯಮದಿಂದ ವೀರ್ಯನಾಶ ಮಾಡಿಕೊಳ್ಳುವಂತಹ ಯುವಕರಿಗಾಗಿ ಮಾಡಲಾಗಿದೆ. ನಮ್ಮ ಭಾರತ ದೇಶದಲ್ಲಿ ಹಸ್ತಮೈಥುನ ಮಾಡಿಕೊಳ್ಳುವವರ ಸಂಖ್ಯೆ ನಿರಂತರವಾಗಿ ಹೆಚ್ಚಾಗುತ್ತಿದೆ. ಇದರ ಅನುಮಾನವನ್ನ ನೀವು ಈ ಮಾತಿನಿಂದ ಮಾಡಬಹುದು. ಅದೇನೆಂದರೆ, ಭಾರತ ಜಗತ್ತಿನ ಮೂರನೆಯ ಬಹುದೊಡ್ಡ ಪೋರ್ನ್ ನೋಡುವ ದೇಶವಾಗಿದೆ. ಈ ವಿಷಯದ ಮಾಹಿತಿಯನ್ನ ದುನಿಯಾದ ಬಹುದೊಡ್ಡ ವೆಬ್ಸೈಟ್ ಪೋರ್ನ್ ಹಬ್ ನೀಡಿದೆ. ಇವರು ಎರಡ್ ಸಾವಿರದ ಹದಿನೈದರ ಒಂದು ರಿವ್ಯೂ ನಲ್ಲಿ ಹೇಳಿದ್ದಾರೆ, ಪೋರ್ನ್ ಹಬ್ ವೆಬ್ಸೈಟ್ ನಲ್ಲಿ ಭಾರತೀಯರು twenty one point two billion ಬಾರಿ ವಿಸಿಟ್ ಮಾಡಿದ್ದಾರೆ. ಅಂದರೆ ಪ್ರತಿ ನಿಮಿಷ ನಲವತ್ತು ಸಾವಿರ ಜನರು ಮತ್ತು ಪ್ರತಿ ಗಂಟೆ ಎರಡು ಕೋಟಿ ಹತ್ತು ಲಕ್ಷ ಜನ ಭಾರತೀಯರು ಪೋರ್ನ್ ನೋಡುತ್ತಿದ್ದರು. ಈ ವರ್ಷದ ಬಗ್ಗೆ ಮಾತನಾಡುವುದಾದರೆ ಇದರ ಸಂಖ್ಯೆ ಅನೇಕ ಪಟ್ಟು ಹೆಚ್ಚಾಗಿ ಹೋಗಿದೆ. ಪೋರ್ನ್ ನೋಡುವುದರಿಂದ ನಮ್ಮ ಭಾರತ ದೇಶದ ಯುವಕರು ಒಳಗಿನಿಂದ ಟೊಳ್ಳಾಗುತ್ತಾ ಹೋಗುತ್ತಿದ್ದಾರೆ. ನಾನು ಕೆಲ ದಿನಗಳ ಹಿಂದೆ ಒಂದು ಊರಿಗೆ ಹೋಗಿದ್ದೆ. ಒಬ್ಬ ಹುಡುಗ ನನ್ನನ್ನ ಭೇಟಿಯಾದ. ಅವನ ವಯಸ್ಸು ಹದಿನೆಂಟರಿಂದ ಇಪ್ಪತ್ತು ವರ್ಷ ಇರಬಹುದು. ಅವನ ಮುಖ ಏಕ್ದಂ ನಿಸ್ತೇಜವಾಗಿತ್ತು. ನಾನು ಅವನನ್ನ ಕೇಳಿದೆ, ಏನಪ್ಪ ಹದಿಹರೆಯದ ವಯಸ್ಸಿನಲ್ಲಿ ನಿನ್ನ ಮುಖದಲ್ಲಿ ಕಾಂತಿ ತೇಜಸ್ಸು ಸ್ವಲ್ಪ ಕೂಡ ಕಾಣುತ್ತಿಲ್ಲ ಎಂದು. ನಿನ್ನ ಕಣ್ಣುಗಳು ಒಳಗಡೆ ಸೇರಿಕೊಳ್ಳುತ್ತಿವೆ. ಚೆನ್ನಾಗಿ ಊಟ ಮಾಡುವುದಿಲ್ಲವೇನು? ನೀನು ಯಾವುದಾದರೂ ವ್ಯಸನಕ್ಕೆ ಒಳಗಾಗಿಲ್ಲ ತಾನೆ? ಒಂದು ವೇಳೆ ಯಾವುದಾದರೂ ಚಟಕ್ಕೆ ಬಲಿಯಾಗಿದ್ದರೆ ನನಗೆ ಹೇಳು, ನಾನು ನಿನ್ನ ಸಮಸ್ಯೆಗೆ ಪರಿಹಾರ ಹೇಳುತ್ತೇನೆ. ಆ ಹುಡುಗ ಹೇಳಿದ, ಏನು ಹೇಳಲಿ ಗುರುಗಳೇ, ನನ್ನ ಕಾಲೇಜಿನ ಹುಡುಗರು ನನಗೆ ಪೋರ್ನ್ ನೋಡುವುದನ್ನ ಕಲಿಸಿಬಿಟ್ಟಿದ್ದಾರೆ. ಎಂದಿನಿಂದ ನಾನು ಪೋರ್ನ್ ನೋಡಲು ಆರಂಭಿಸಿದ್ದೇನೆ ಅಂದಿನಿಂದ ನನಗೆ ಹಸ್ತಮೈಥುನ ಮಾಡಿಕೊಳ್ಳುವ ಚಟ ಅಂಟಿಕೊಂಡಿದೆ. ಯಾವಾಗಲೆಲ್ಲ ನನ್ನ ಮನಸ್ಸು ಅಶಾಂತವಾಗುತ್ತದೆ ಆವಾಗಲೆಲ್ಲ ನಾನು ಪೋರ್ನ್ ವಿಡಿಯೋ ನೋಡಿ ನನ್ನನ್ನು ನಾನು ಸಂತುಷ್ಟಪಡಿಸಿಕೊಳ್ಳುವ ಕುಚೇಷ್ಟೆಯನ್ನ ಮಾಡುತ್ತೇನೆ. ನಾನು ಅವನಿಗೆ ಹೇಳಿದೆ, ಒಂದು ವೇಳೆ ನೀನು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನಿನ್ನ ಈ ಚಟವನ್ನ ಬಿಡದಿದ್ದರೆ ನಿನ್ನ ಮುಂದಿನ ಜೀವನ ನರಕಕ್ಕೆ ಸಮಾನವಾಗಿ ಕಳೆಯುತ್ತದೆ. ನೀನು ಮದುವೆಯಾಗಲು ಕೂಡ ಲಾಯಕ್ಕಾಗಿ ಇರುವುದಿಲ್ಲ. ಏಕೆಂದರೆ ನಿನ್ನ ದೇಹದಲ್ಲಿ ಗೃಹಸ್ಥ ಜೀವನವನ್ನ ನಡೆಸುವಷ್ಟು ತಾಕತ್ತು ಕೂಡ ಉಳಿದಿರುವುದಿಲ್ಲ. ಒಂದು ವೇಳೆ ಜೀವಂತವಾಗಿದ್ದು ಪ್ರತಿದಿನ ಸಾಯಲು ಇಷ್ಟಪಡುತ್ತಿದ್ದರೆ ಇದನ್ನ ಮಾಡಿಕೊಳ್ಳುತ್ತಿರು. ಆದರೆ ನನ್ನ ಜೀವನವನ್ನ ಸುಖ ಶಾಂತಿ ನೆಮ್ಮದಿಯಿಂದ ನಡೆಸಬೇಕೆಂದು ಬಯಸುತ್ತಿದ್ದರೆ ಮೊಟ್ಟ ಮೊದಲನೆಯದಾಗಿ ಈ ಪೋರ್ನ್ ನೋಡುವುದನ್ನ ನಿಲ್ಲಿಸಿಬಿಡು. ಏಕೆಂದರೆ ವ್ಯಕ್ತಿ ಪೋರ್ನ್ ನೋಡುವುದರಿಂದ ಮೊದಲನೆಯದಾಗಿ ಶೀಘ್ರ ಸ್ಖಲನದ ಸಮಸ್ಯೆಯನ್ನ ಎದುರಿಸುತ್ತಾನೆ ಮತ್ತು ನಿಧಾನವಾಗಿ ಅತ್ಯಧಿಕ ಹಸ್ತಮೈಥುನ ಮಾಡಿಕೊಳ್ಳುವ ಚಟಕ್ಕೆ ಅಂಟಿಕೊಳ್ಳುತ್ತಾನೆ. ಈ ತರಹದ ವ್ಯಕ್ತಿಗಳು ಸ್ವಲ್ಪ ಕೂಡ ಕಾಮದ ಉತ್ತೇಜನವನ್ನ ಸಹಿಸಿಕೊಳ್ಳುವುದಿಲ್ಲ. ಅವರ ವೀರ್ಯ ತಕ್ಷಣ ಹೊರಬಂದು ಬಿಡುತ್ತದೆ. ಕೆಲ ವ್ಯಕ್ತಿಗಳು ಯಾವುದೇ ಯುವತಿಯರ ಜೊತೆಗೆ ಫೋನಿನಲ್ಲಿ ಮಾತನಾಡುವುದರಿಂದ ವೀರ್ಯ ಹೊರಬರುವಂತಹ ಗಂಭೀರ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಆದ್ದರಿಂದ ಇಂದಿನಿಂದಲೇ ಪೋರ್ನ್ ನೋಡುವಂತಹ ವಿನಾಶಕಾರಿ ಕೆಟ್ಟ ಚಟವನ್ನ ಬಿಟ್ಟು ಬಿಡಿ. ನಿಮಗೆಲ್ಲರಿಗೂ ಗೊತ್ತಿದೆ, ಶೀಘ್ರ ಸ್ಖಲನದಲ್ಲಿ ಒಂದು ನಿರ್ದಿಷ್ಟ ಸಮಯಕ್ಕಿಂತ ಮೊದಲೇ ನಮ್ಮ ವೀರ್ಯ ಡಿಸ್ಚಾರ್ಜ್ ಆಗುತ್ತದೆ, ಅಂದರೆ ಹೊರಬರುತ್ತದೆ. ಇದು ನಮ್ಮ ಗೃಹಸ್ಥ ಜೀವನವನ್ನ ಕೂಡ ಹಾಳು ಮಾಡಿಬಿಡುತ್ತದೆ. ನೀವು ಸಂತಾನೋತ್ಪತ್ತಿ ಮಾಡಲು ಲಾಯಕ್ಕಾಗಿರುವುದಿಲ್ಲ, ಅಂದರೆ ಅಸಮರ್ಥರಾಗಿರುತ್ತೀರಿ. ಜೊತೆಗೆ ಈ ಸಮಸ್ಯೆ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಲೆವೆಲ್ ಅನ್ನು ಕೂಡ ಕಡಿಮೆ ಮಾಡುತ್ತದೆ ಮತ್ತು anxiety, past trauma, depression, poor body image, stress, previous bad sexual experience ಅನ್ನ ಎದುರಿಸಬೇಕಾಗುತ್ತದೆ.
ಸ್ನೇಹಿತರೆ, ಈ ಸಮಸ್ಯೆಯಿಂದ ಹೊರಬರಲು ಮೊಟ್ಟ ಮೊದಲನೆಯದಾಗಿ ನಿಮ್ಮ ಲೈಫ್ ಸ್ಟೈಲ್ ನ ಜೊತೆ ಜೊತೆಗೆ ನಿಮ್ಮ ಮೆಂಟಲ್ ಹೆಲ್ತ್ ಅನ್ನ ಇಂಪ್ರೂವ್ ಮಾಡಿಕೊಳ್ಳುವುದು ಅತ್ಯವಶ್ಯಕವಾಗಿದೆ. ಸ್ನೇಹಿತರೆ, ನೀವು ಹದಿನೆಂಟರಿಂದ ಇಪ್ಪತ್ತೈದು ವರ್ಷದವರೆಗೆ ಹಸ್ತಮೈಥುನ ಮಾಡಿಕೊಂಡು ಶೀಘ್ರ ಸ್ಖಲನದಂತಹ ಗಂಭೀರ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಮತ್ತು ನಿಮ್ಮ ವೀರ್ಯ ನೀರಿನಂತೆ ತೆಳುವಾಗಿದ್ದರೆ, ಶರೀರದಲ್ಲಿ ಶಕ್ತಿ ಇಲ್ಲ, ಯಾವುದೇ ಕೆಲಸ ಮಾಡಲು ಮನಸ್ಸಿಲ್ಲದೆ ಅಶಾಂತಿಯಿಂದ ಸದಾ ಏಕಾಂತದಲ್ಲಿದ್ದು ದುಃಖ ಪಡುತ್ತಿದ್ದರೆ ನಮ್ಮ ಹಿಮಾಲಯದ ಗಿಡಮೂಲಿಕೆಗಳಿಂದ ತಯಾರಿಸಿದ ದೇಸಿ ತಾಕತ್ ಔಷಧಿಯನ್ನ ಸೇವನೆ ಮಾಡಿ. ನಿಮ್ಮ ವೀರ್ಯವನ್ನ ಬೆಣ್ಣೆಯಂತೆ ಗಟ್ಟಿ ಮಾಡಿಕೊಂಡು ಶೀಘ್ರ ಸ್ಖಲನದಂತಹ ಗಂಭೀರ ಸಮಸ್ಯೆಯಿಂದ ಮುಕ್ತಿಯನ್ನ ಪಡೆದುಕೊಂಡು ಶರೀರದಲ್ಲಿ ಎತ್ತಿನಂತಹ ತಾಕತ್ತು, ಮುಖದಲ್ಲಿ ಕಾಂತಿ, ತೇಜಸ್ಸು, ಓಜಸ್ಸನ್ನ ಹೆಚ್ಚಿಸಿಕೊಂಡು ಪುನಃ ಒಂದು ಸುಖಕರ ನೆಮ್ಮದಿಯ ಜೀವನವನ್ನ ನಡೆಸಬಹುದು. ಸ್ನೇಹಿತರೆ, ಯಾವಾಗ ನೀವು ಪೋರ್ನ್ ನೋಡುವುದನ್ನ ನಿಲ್ಲಿಸುತ್ತೀರಿ ಆವಾಗ ಸ್ವಪ್ನದ ಮಾಧ್ಯಮದಿಂದ ಕೆಟ್ಟ ವಿಷಯಗಳು ನಿಮ್ಮನ್ನ ಕಾಡಲು ಆರಂಭಿಸುತ್ತವೆ. ಅಂದರೆ ಪೋರ್ನ್ ನಲ್ಲಿ ನೀವು ನೋಡಿರುವ ದೃಶ್ಯಗಳು ನಿಮ್ಮನ್ನ ನಿದ್ರೆಗೆಡಿಸುವಂತೆ ಕಾಡುತ್ತವೆ. ಏಕೆಂದರೆ ಪೋರ್ನ್ ನೋಡುವುದರಿಂದ ನಮ್ಮ ಮನಸ್ಸು ಮಲಿನವಾಗುತ್ತದೆ. ಸ್ವಪ್ನದ ಮಾಧ್ಯಮದಿಂದ ನಮ್ಮ ವೀರ್ಯ ಹೊರಬರಲು ಆರಂಭಿಸುತ್ತದೆ. ಏಕೆಂದರೆ ನಮ್ಮ ಶರೀರಕ್ಕೆ ವೀರ್ಯವನ್ನ ಹೊರಹಾಕುವ ಅಭ್ಯಾಸವಾಗಿ ಬಿಟ್ಟಿದೆ. ಆದ್ದರಿಂದ ಈ ಸಮಸ್ಯೆಯಿಂದ ಮುಕ್ತಿಯನ್ನ ಪಡೆದುಕೊಳ್ಳಲು ಅಶ್ಲೀಲ ವಿಡಿಯೋಗಳನ್ನ ನೋಡುವಂತಹ ಗೆಳೆಯರಿಂದ ದೂರವಿರಿ. ನಿಮಗೆ ಸಾಧ್ಯವಾದರೆ ಯಾವುದಾದರೂ ಸಾಧು ಸಂತರ ಸತ್ಸಂಗವನ್ನ ಕೇಳಿ. ಒಂದು ವೇಳೆ ಪ್ರತ್ಯಕ್ಷವಾಗಿ ಸಾಧ್ಯವಾಗದಿದ್ದರೆ ಸಾಧು ಸಂತರು ಬರೆದಿರುವ ಪುಸ್ತಕಗಳ ಮಾಧ್ಯಮದಿಂದ ಅಥವಾ ಸಾಧು ಸಂತರ ಸತ್ಸಂಗಗಳ ವಿಡಿಯೋಗಳನ್ನ ನೀವು ಯೂಟ್ಯೂಬ್ ನಲ್ಲಿ ನೋಡಿ. ಇದರಿಂದ ನಿಮ್ಮ ಮನಸ್ಸು ಕ್ರಮೇಣ ಶುದ್ಧವಾಗಲು ಆರಂಭಿಸುತ್ತದೆ. ನಿಮ್ಮ ದಿನಚರಿಯನ್ನ ಸುಧಾರಿಸಿಕೊಳ್ಳಿ. ನಿಮ್ಮ ದಿನಚರಿಯಲ್ಲಿ ಯೋಗ, ಧ್ಯಾನ, ಪ್ರಾಣಾಯಾಮಕ್ಕೆ ಅವಶ್ಯಕವಾಗಿ ಜಾಗ ನೀಡಿ. ಅಂದರೆ ಪ್ರತಿದಿನ ಅಭ್ಯಾಸ ಮಾಡಿ. ಏಕೆಂದರೆ ಧ್ಯಾನ ಮತ್ತು ದೇವರ ನಾಮ ಜಪವನ್ನ ಮಾಡುವುದರಿಂದ ನಮ್ಮ ಮನಸ್ಸು ಸಂಪೂರ್ಣವಾಗಿ ಶುದ್ಧವಾಗುತ್ತದೆ. ಇದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಸ್ನೇಹಿತರೆ, ಮುಂಬರುವ ಹೊಸ ವರ್ಷದಂದು ಸಂಕಲ್ಪ ಮಾಡಿ, ಏನಾದರೂ ಪರವಾಗಿಲ್ಲ, ನಾನು ಹಸ್ತಕ್ರಿಯೆಯನ್ನ ಮಾಡಿಕೊಳ್ಳುವುದಿಲ್ಲ ಮತ್ತು ಪೋರ್ನ್ ವಿಡಿಯೋ ನೋಡುವುದಿಲ್ಲ. ನಿಮ್ಮ ಮನಸ್ಸು ನಿಮ್ಮನ್ನ ಸೋಲಿಸಲು ಪ್ರಯತ್ನಿಸುತ್ತದೆ, ಆದರೆ ನೀವು ಯಾವುದೇ ಕಾರಣಕ್ಕೂ ಸೋಲನ್ನ ಒಪ್ಪಿಕೊಳ್ಳಬೇಡಿ. ಕೊನೆಗೆ ಯಶಸ್ಸು ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಮುಂದಿನ ಹೊಸ ವರ್ಷದಂದು ಬ್ರಹ್ಮಚರ್ಯದ ದೃಢ ಸಂಕಲ್ಪವನ್ನ ತೆಗೆದುಕೊಳ್ಳಲು ಬಯಸುವಂತಹ ಯುವಕರು ಬ್ರಹ್ಮಚರ್ಯಂ ಪರಂ ಬಲಂ ಎಂದು ಅವಶ್ಯಕವಾಗಿ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.